ಎಲ್ರಿಗೂ ನಮಸ್ಕಾರ. ಬೆಳ್ಳುಳ್ಳಿ ತಿನ್ನೋದರಿಂದ ಉಪಯೋಗಗಳು. ಬೆಳ್ಳುಳ್ಳಿ ತಿನ್ನೋದರಿಂದ ಉಪಯೋಗಗಳು. ನಾವು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಬೆಳ್ಳುಳ್ಳಿಯ ಎರಡು ಎಸಳುಗಳು ಚೆನ್ನಾಗಿ ಅಗೆದೊಗೆದು ತಿಂದು ನಂತರ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಕುಡಿಯೋದರಿಂದ, ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಬೆಳ್ಳುಳ್ಳಿಯ ಎರಡು ಎಸಳುಗಳನ್ನು ಚೆನ್ನಾಗಿ ಅಗಿದೊಗೆದು ತಿಂದು ನಂತರ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಕುಡಿಯೋದರಿಂದ ನಮಗೆ ಕೆಮ್ಮು, ನೆಗಡಿ ಮತ್ತು ಜ್ವರ ಮತ್ತು ಕೊಲೆಸ್ಟ್ರಾಲ್ ಸಂಪೂರ್ಣ ಹೊರಹಾಕತ್ತೆ. ನಮಗೆ ಕೆಮ್ಮಾಗಿರ್ಬೋದು, ನೆಗಡಿ ಆಗಿರ್ಬೋದು ಮತ್ತು ಜ್ವರ ಆಗಿರ್ಬೋದು ಮತ್ತು ಕೊಲೆಸ್ಟ್ರಾಲ್ ಆಗಿರ್ಬೋದು ಸಂಪೂರ್ಣ ಹೊರಹಾಕುತ್ತೆ. ನಮಗೆ ಎಲ್ಲಾ ಕಡೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಆಕ್ಟಿವ್ ಆಗಿರುತ್ತೆ. ನಮ್ಮ ಹಾರ್ಟ್ ಫುಲ್ ಹೆಲ್ದಿ ಆಗಿರುತ್ತೆ. ನಮಗೆ ಯಾವುದೇ ರೀತಿಯಂತ ಕೆಮ್ಮು, ನೆಗಡಿ, ಜ್ವರ, ಕೊಲೆಸ್ಟ್ರಾಲ್ ಸಂಪೂರ್ಣ ಹೊರಹಾಕತ್ತೆ. ಇದು ನಮಗೆ ಡೈಲಿ ಲೈಫ್ ನಲ್ಲಿ ಇಂಟರ್ನಲ್ ಆಗಿ ಫುಲ್ ಫಿಟ್ ಆಗಿರಲು ನಾವು ಬೆಳ್ಳುಳ್ಳಿ ನಮಗೆ ಅಮೃತವಾಗಿದೆ. ಬೆಳ್ಳುಳ್ಳಿ ನಮಗೆ ಅಮೃತವಾಗಿದೆ. ನಮ್ಮ ಲೈಫ್ ನಲ್ಲಿ ಫುಲ್ ಇಂಟರ್ನಲ್ ಫಿಟ್ ಆಗಿರುವ ಸಲುವಾಗಿ ನಾವು ಬೆಳ್ಳುಳ್ಳಿ ಅಮೃತಕ್ಕೆ ಸಮವಾಗಿರುವಂತ ಈ ಬೆಳ್ಳುಳ್ಳಿ ಎಸಳುಗಳು ಎರಡು ಚೆನ್ನಾಗಿ ಅಗೆದಗದು ತಿಂದು ನಂತರ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಕುಡಿಯೋದರಿಂದ ನಮಗೆ ಕೆಮ್ಮು, ನೆಗಡಿ, ಜ್ವರ ಮತ್ತು ಕೊಲೆಸ್ಟ್ರಾಲ್ ಸಂಪೂರ್ಣ ಹೊರಹಾಕತ್ತೆ ಮತ್ತು ನಮಗೆ ಇನ್ಸುಲಿನ್ ಕೂಡ ನಮಗೆ ಚೆನ್ನಾಗಿ ಪ್ರೊಡ್ಯೂಸ್ ಮಾಡುತ್ತೆ. ನಮಗೆ ಯಾವುದೇ ಕಾರಣಕ್ಕೂ ನಮಗೆ ಡಯಾಬಿಟಿಕ್ ಆಗೋದಿಲ್ಲ. ನಮಗೆ ಇನ್ಸುಲಿನ್ ಚೆನ್ನಾಗಾಗುತ್ತೆ, ಇಂಟರ್ನಲ್ ಆರ್ಗನ್ಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ ಮತ್ತು ನಮಗೆ ಯಾವುದೇ ಇನ್ಸುಲಿನ್ ಕಡಿಮೆ ಆಗೋ ಹಾಗೆ ಮಾಡೋದಿಲ್ಲ. ಇನ್ಸುಲಿನ್ ಚೆನ್ನಾಗಾಗುತ್ತೆ ಮತ್ತು ಕಿಡ್ನಿ ಫಿಲ್ಟರ್ ಚೆನ್ನಾಗಿ ಮಾಡುತ್ತೆ. ಯೂರಿನ್ ಬ್ಲಾಡರ್ ಆಗಿರ್ಬೋದು, ಯೂರಿನ್ ಫಿಲ್ಟರೇಷನ್ ಆಗಿರ್ಬೋದು, ಕಿಡ್ನಿ ಫುಲ್ ಮೇಂಟೈನ್ ಆಗಿರುತ್ತೆ ಮತ್ತು ಎಲ್ಲಾ ಕಡೆ ನಮಗೆ ಕೊಲೆಸ್ಟ್ರಾಲ್ ಸಂಪೂರ್ಣ ಹೊರಗಾಗುತ್ತೆ ಮತ್ತು ಕಿಡ್ನಿ ಚೆನ್ನಾಗಿ ಫಿಲ್ಟರ್ ಮಾಡುತ್ತೆ ಮತ್ತು ಪ್ಯಾಂಕ್ರಿಯಾಸ್ ಚೆನ್ನಾಗಿ ವರ್ಕ್ ಮಾಡುತ್ತೆ ಮತ್ತು ಇಂಟೆಸ್ಟೈನಲ್ ಆಗಿರ್ಬೋದು ಮತ್ತು ಡಿಯೋಡೆನಮ್ ಆಗಿರ್ಬೋದು, ಲಾರ್ಜ್ ಇಂಟೆಸ್ಟೈನ್ ಆಗಿರ್ಬೋದು, ಎಲ್ಲಾ ಕಡೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ನಮಗೆ ಫುಲ್ ಇನ್ಸುಲಿನ್ ಬಾಡಿ ಮೇಂಟೈನ್ ಮಾಡುತ್ತೆ ಮತ್ತು ಕಿಡ್ನಿ ಫಿಲ್ಟರ್ ಚೆನ್ನಾಗಾಗುತ್ತೆ, ಯೂರಿನ್ ಚೆನ್ನಾಗಿ ಔಟ್ಪುಟ್ ಬರುತ್ತೆ ಮತ್ತು ನಮಗೆ ಇನ್ಸುಲಿನ್ ಶುಗರ್ ತಗೊಳ್ಳೋದು ಶುಗರ್ ಆಗೋದಿಲ್ಲ. ಹಾಗಾಗಿ ನಾವು ಡೈಲಿ ಲೈಫ್ ನಲ್ಲಿ ಎರಡು ಬೆಳ್ಳುಳ್ಳಿ ಎಸಳುಗಳನ್ನು ಚೆನ್ನಾಗಿ ಅಗಿದೊಗೆದು ತಿಂದು ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಕುಡಿಯೋದರಿಂದ ನಮ್ಮ ದೇಹಕ್ಕೆ ಬಹಳ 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 ಆಗಿ ನಮಗೆ ಬೆನಿಫಿಟ್ ಇದೆ. ನಮಗೆ ಕಾರ್ಡಿಯಾಕ್ ಅರೆಸ್ಟ್ ಕೂಡ ಆಗೋದಿಲ್ಲ. ಹಾಗಾಗಿ ನಾವು ಡೈಲಿ ಲೈಫ್ ನಲ್ಲಿ ಎರಡು ಬೆಳ್ಳುಳ್ಳಿ ಎಸಳುಗಳನ್ನು ಚೆನ್ನಾಗಿ ಅಗೆದಗದು ತಿಂದು ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಕುಡಿಯೋದರಿಂದ ನಮಗೆ ಬಹಳ ಅಂದ್ರೆ ಬಹಳ ಬೆನಿಫಿಟ್ ಆಗಿದೆ. ಹಾಗಾಗಿ ನಮಗೆ ಕಿಡ್ನಿ ಮೇಂಟೈನ್ ಇರುತ್ತೆ ಮತ್ತು ಹಾರ್ಟ್ ಮೇಂಟೈನ್ ಇರುತ್ತೆ ಮತ್ತು ಪ್ಯಾಂಕ್ರಿಯಾಸ್ ಮೇಂಟೈನ್ ಇರುತ್ತೆ ಮತ್ತು ಕೊಲೆಸ್ಟ್ರಾಲ್ ಸಂಪೂರ್ಣ ಹೊರಟೋಗುತ್ತೆ. ನಮ್ಮ ಕೆಮ್ಮು, ನೆಗಡಿ, ಜ್ವರ, ಇವು ಸರ್ದಿ ಎಲ್ಲ ಹೊರಗೆ ಹೋಗುತ್ತೆ. ಹಾಗಾಗಿ ನಮ್ಮ ಬಾಡಿಯನ್ನು ಇಂಟರ್ನಲ್ ಫಿಟ್ ಆಗಿರ್ಬೋದು. ಹಾಗಾಗಿ ನಾವು ದಿನನಿತ್ಯದ ಜೀವನದಲ್ಲಿ ಎರಡು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಅಗೆದಗದು ತಿಂದು ನಂತರ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಕುಡಿಯೋದರಿಂದ ನಾವು ಇಂಟರ್ನಲ್ ಫಿಟ್ ಆಗಿರ್ಬೋದು ಅಂತ ಹೇಳುತ್ತಾ, ಈ ಬೆಳ್ಳುಳ್ಳಿ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.